ಏ, ಒಳಗಡೆಯಿಂದನೂ ಇದೆಯಲ್ಲೋ, ಇದೇನಿದು? ಎಲ್ಲ ಕಡೆಗೂ ಇದೆ.
ಸರ್, ಮತ್ತೆ ಅದು ಸರ್ ಸುತ್ತಾಕಿದೆ ಸರ್ ಅದು.
ಹಾಂ, ಅದು ಇಲ್ಲಿಗೆ ಬರ್ಬೇಕು ಮತ್ತೆ. ಆದಿಚುಂಚನಗಿರಿ ಎಲ್ಲ ಬರುತ್ತೆ.
ಸರ್, ಬೇಲೂರು ಸ್ಟೇಟ್.
ಆ್ಯಕ್ಚುಲಿ.
ಸರ್, ನಾವು ಇವಾಗ ತಿಳ್ಕೊಳ್ಳಿ.
ಹಾಯ್ ಹಾಯ್.
ನಮಗೆ 80 ಕಿಲೋಮೀಟರ್ಸ್.
ಹಾಯ್.
ಹಲೋ.
ಇಲ್ಲಾಕೆ ನಿಂತಿದ್ರ?
ಇಲ್ಲೇನು?
ಕರ್ಕೊಂಡು ಹೋಗ್ತಾ ಇಲ್ವಲ್ಲ ಮುಂದೆ, ದಾರಿ ಗೊತ್ತಾಗ್ತಾ ಇಲ್ಲ ನಮ್ಗೆ.
ನಿನ್ ಚಾದರ್ ಯಾಕೆ ಹಾಕೊಂಡಿದ್ದಮ್ಮ?
ಇದಾ ಈ ಚಳಿ ಇದೆ.
ಅವ್ವೋ, ನಿಮ್ಗೆ ಚಳಿ ಅಣ್ಣ, ಓಕೆನಾ?
ಇದು ಚಾದರ್ ಅಂತಾರ ಇದಕ್ಕೆ? ಓಕೆ, ನಮ್ ಕಡೆ.
ಅಯ್ಯೋ, ಯಾವ ಹ್ಯಾಂಗಲ್ಲ ಇದು, ತಪ್ಪು ದಾರಿ ಇದು. ನೀವು ಈ ಕಡೆ ಬಂದಿದ್ದೀರಲ್ಲ, ತಪ್ಪು ಇದು. ಆ ಕಡೆಯಿಂದ ಹೋಗ್ಬೇಕು. ಲೋಕಲ್ಸ್ನ ಕೇಳಬೇಕಲ್ಲ ಫಸ್ಟು.
ನೀವು ಮೇಕಿಂಗ್ ವಿಡಿಯೋ ಮಾಡ್ಕೊಂಡು ರಾಂಗ್ ರೂಟ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ರೆ ನಾವ್ ಎಲ್ಲಿಗೆ ಹೋಗೋದು?
ನಾವು ನಿಮ್ಮನ್ನ ಫಾಲೋ ಮಾಡ್ತಿರೋದು. ಯಾರು ಯಾರನ್ನ ಫಾಲೋ ಮಾಡ್ತಿದ್ದಾರೆ ಇಲ್ಲಿ? ಹಾಂ, ಓಕೆ.